ರೇವಣಸಿದ್ದೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ನೀಡುವೆ: ದುಬಲಗುಂಡಿಯಲ್ಲಿ ಎಂಎಲ್ಸಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಭರವಸೆ. ಹುಮನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಹೊರವಲಯದಲ್ಲಿರುವ ರೇವಣಸಿದ್ದೇಶ್ವರ ಗುಡ್ಡದಲ್ಲಿ ತಡೋಳ ಆಶ್ರಮದ ರಾಜೇಶ್ವರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಆಯೋಜಿಸಿದ್ದ ಶ್ರಾವಣ ಮಾಸ ಮುಕ್ತಾಯ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ರೇವಣಸಿದ್ದೇಶ್ವರ ದೇವಸ್ಥಾನದ ಭಕ್ತರ ಬೇಡಿಕೆಯಂತೆ ಸಿಸಿ ರಸ್ತೆ ಸೇರಿದಂತೆ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಇವತ್ತು ಎಲ್ಲರೂ ಒಂದು ಮೂವತ್ತು ದಿವಸ ಮುಗಿದ ಮ್ಯಾಲ ಇವತ್ತೇನು ಕಾರಣ ಮಾಡಿದಾರ, ಅವ್ರಿಗೆ ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ತಾವು ನೋಡ್ತಾ ಇದ್ರಿ, ನಮ್ದು ಹಿಂದಿನ ಕಾಲ ಹಿಡಿದು ಎಲ್ಲರೂ ಈ ಶ್ರಾವಣ ಮಾಸ ಬಂತು ಅಂತಂದ್ರ ಎಲ್ಲರೂ ಒಂದ್ ತಿಂಗಳು ಕಂಪಲ್ಸರಿ ಈ ದೇವ್ರಿಗೆ ಹೋಗ್ತೀವಿ, ಲಿಂಗ ಪೂಜೆ ಮಾಡ್ಕೋತೀವಿ. ಯಾರೇನೋ ಒಂದ್ ಲಕ್ಷ ಪತ್ರಿ ಏರ್ಸ್ತಾನ್ ಬೇಡ್ಕೋತಾರ, ಯಾರ ದಿನ ಇಷ್ಟು ಸುತ್ತ ಹಾಕ್ತೀನಿ ಅಂತ ಬೇಡ್ಕೋತಾರ. ಯಾರ್ಯಾರ್ದು ಏನ್ ಸಂಕಲ್ಪವ ಅವೆಲ್ಲ ಈಡೇರಿಸಲಿ ಅಂತ ಹೇಳಿ ನಾನು ರೇವಣ ಸಿದ್ದೇಶ್ವರಿ ಕೇಳ್ಕೊತೀನಿ ತಮ್ಮ ಪರವಾಗಿ. ಇರಲ್ಲ ಕೆ ಕೆ ಅಡಿಗಾಗಲ್ಲಿ ಆದರೂ ನನ್ನ ಫಂಡ್ ನಮ್ಮ ಫಂಡದಲ್ಲೂ ನಾವು ಏಟಾಯ್ತು ಭೀಮರಾವ್ ಪಾಟೀಲ್ ಅಲ್ಲಿ ನಮ್ದಲ್ಲಿ ಆದಷ್ಟು ಪಾಟೀಲ್ ಪರಿವಾರ ಮೊದಲು ಹಿಡಿದು ಸೇವೆ ಮಾಡ್ಕೋತ ಬಂದು ರಾಜಶೇಖರ್ ಪಾಟೀಲ್, ಬಸವರಾಜ್ ಪಾಟೀಲ್, ನಾವು ಕೂಡ ಎಲ್ಲ ಅಣ್ಣ ತಮ್ಮರು ಕೂಡಿ ಸೇವೆ ಸಲ್ಲಿಸ್ತೀವಿ. ಯಾಕಂತ ತಾವು ನೋಡ್ತಾ ಇದ್ರಿ, ಸುಮಾರು ಐವತ್ತು ವರ್ಷದಿಂದ ನಮ್ಮ ಬಸವರಾಜ್ ಪಾಟೀಲ್ ಫ್ಯಾಮಿಲಿ ತಾವೆಲ್ಲರೂ ಮತವನ್ನು ಹಾಕಿ ಗೆಲ್ಲಿಸಿ ಇವತ್ತು ನಾನು ಇಲ್ಲಿ ನಿಂತಿದ್ರಂದ್ರೆ ತಮ್ಮೆಲ್ಲ ಆಶೀರ್ವಾದದಿಂದ ಅಪ್ಪುರೆ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ಅದೇ ಈಗಾಗಲೇ ಭೀಮರಾಗೌಡರು ಅವರ ಇದರಲ್ಲಿ ಕೊಟ್ಟಿದಾರ. ನಾನು ಮುಂಬರಂತ ತಿಂಗಳಲ್ಲಿ ನನ್ನ ಕೈಲಿಂದ ಎಷ್ಟು ಆಗ್ತದೆ ಅಷ್ಟು ಸೇವೆ ಸಲ್ಲಿಸ್ತೀನಿ. ಯಾಕಂದ್ರ ನಾವೆಲ್ಲ ಈ ನಮ್ದು ಈ ಇಲ್ಲೆಲ್ಲ ಬಂದ್ ಸೇರಿದ ಅದಕ್ಕಂದ್ರೆ ಇವತ್ತೆಲ್ಲ ಒಂದು ಕಾಂಡ ಇವತ್ತು ಅಪ್ಪವ್ರ ನೇತೃತ್ವದಾಗ ತಮ್ದೆಲ್ಲ ಸುಮಾರು ಈಗ ಅಪ್ಪವ್ರನು ಒಂದ್ ತಿಂಗಳಿಂದ ಬರಂತ ಒಂದ್ ತಿಂಗಳು ಪೂರಾ ಕಡೆ ಕಡೆ ಎಷ್ಟೆಷ್ಟು ಇದು ಮಾಡಿ ಅವ್ರಿಗೂ ಒಂದ್ ಈಗ ಮುಕ್ತಾಯ ಆಗೋ ಟೈಮ್ನಾಗ ಅವ್ರಿಗೂ ಒಂದ್ ಮಿನಿಟ್ ಪುರ್ಸತ್ತಿಲ್ಲ ಅಪ್ಪರು. ಆದ್ರೆ ಹೇಳಿದಂತೆ ನಡಿಬೇಕಂತ ಹೇಳಿ ತಮ್ದೆಲ್ಲ ಭಕ್ತಾದಿಗಳಿಗೆ ಆಶೀರ್ವಚನ ಕೊಡ್ಬೇಕು, ಆಶೀರ್ವಾದ ಮಾಡ್ಬೇಕಂತ ಬಂದಿದಾರ. ಅದಕ್ಕ ತಮ್ಮ ಕಡೆಯಿಂದ ನನ್ನ ಕಡೆಯಿಂದ ಅವರಿಗೆ ನನ್ನ ತುಂಬ ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೇವಣ ಸಿದ್ದೇಶ್ವರ.